NCIB Times ಮೀಡಿಯಾಗೆ ಸ್ವಾಗತ. ಮಹಿಳೆಯರ ಐಪಿಎಲ್ ಖ್ಯಾತಿಯ ವುಮೆನ್ಸ್ ಪ್ರೀಮಿಯರ್ ಲೀಗ್ T20 ಟೂರ್ನಿಯ ಮೂರನೇ ಆವೃತ್ತಿ ಇಂದು ಅಂದರೆ ಶುಕ್ರವಾರ ಚಾಲನೆ ಸಿಗ್ತಾ ಇದೆ. ವಡೋದರದ ನೂತನ ಕೋಟಂಬಿ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತಹ ಉದ್ಘಾಟನಾ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ ಆರ್ಸಿಬಿ ಮತ್ತು ಗುಜರಾತ್ ಜೈಂಟ್ಸ್ ಮುಖಾಮುಖಿ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ ತಾರೆಯರೊಂದಿಗೆ ದೇಶೀಯ ಆಟಗಾರ್ತಿಯರು ಕೂಡ ಉತ್ತಮ ಫಾರ್ಮ್ನಲ್ಲಿ ಇದ್ದು ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ಇತ್ತೀಚೆಗೆ ಸತತ ಎರಡನೇ ಬಾರಿ 19 ವಯೋಮಿತಿಯ T20 ವಿಶ್ವಕಪ್ ಗೆದ್ದಿರುವಂತಹ ಭಾರತಕ್ಕೆ ಮಹಿಳಾ ಕ್ರಿಕೆಟ್ನಲ್ಲಿ ಇನ್ನಷ್ಟು ಪ್ರಗತಿ ಕಾಣೋದಕ್ಕೆ WPL ಪ್ರಮುಖ ವೇದಿಕೆ ಅಂತಲೇ ಹೇಳಬಹುದು. ಕಳೆದ ಎರಡು ಆವೃತ್ತಿಗಳಲ್ಲೇ ಸೈಕಾ ಇಶಾಕ್, ಆಶಾ ಶೋಭನಾ, ಕನ್ನಡತಿ ಶ್ರೇಯಾಂಕಾ ಪಾಟೀಲ್ರಂತಹ ಭಾರತದ ಕೆಲ ಯುವ ಕ್ರಿಕೆಟಿಗರು ಗಮನವನ್ನು ಸೆಳೀತಾ ಇದ್ದು, ರಾಷ್ಟ್ರೀಯ ತಂಡದ ಪರವಾಗಿಯೂ ಕೂಡ ಆಡುವ ಅವಕಾಶವನ್ನು ಪಡೆದುಕೊಂಡಿದ್ದಾರೆ. ಆರ್ಸಿಬಿ ತಂಡ ಸತತ ಎರಡನೇ ಬಾರಿಗೆ ಪ್ರಶಸ್ತಿ ಜಯಿಸುವಂತಹ ಕನಸನ್ನ ಹೊಂದಿದ್ರು. ಕಳೆದ ಆವೃತ್ತಿಯ ಆಡುವಂತಹ 11ರ ಬಳಗದಲ್ಲಿ ಈ ಬಾರಿ ಕೆಲ ಬದಲಾವಣೆಗಳಾಗಿರುವಂತಹ ಹಿನ್ನಡೆ ಇದೆ. ಹರ್ಮನ್ ಪ್ರೀತ್ ಕೌರ್ ಸಾರಥ್ಯದ ಮುಂಬೈ ಇಂಡಿಯನ್ಸ್ ಮೊದಲ ಆವೃತ್ತಿಯ ಪ್ರಶಸ್ತಿ ಸಾಧನೆ ಮರುಕಳಿಸುವಂತಹ ಹಂಬಲದಲ್ಲಿದ್ದರೆ, ಕಳೆದೆರಡು ಆವೃತ್ತಿಗಳ ಫೈನಲ್ನಲ್ಲಿ ಎಡವಿದ್ದ ಮೆಗಾ ಲ್ಯಾನಿಂಗ್ ನೇತೃತ್ವದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮೂರನೇ ಯತ್ನದಲ್ಲಿ ಪ್ರಶಸ್ತಿ ಎತ್ತುವಂತಹ ತವಕದಲ್ಲಿದೆ. ಗುಜರಾತ್ ಜೈಂಟ್ಸ್ ಮತ್ತು ಯುಪಿ ವಾರಿಯರ್ಸ್ ಈ ಬಾರಿ ಹೊಸ ನಾಯಕಿಯರನ್ನ ನೇಮಕ ಮಾಡಿಕೊಂಡಿದ್ದು ಅದೃಷ್ಟ ಬದಲಾವಣೆಯ ನಿರೀಕ್ಷೆಯಲ್ಲಿದೆ. ದೀಪ್ತಿ ಶರ್ಮಾ ಯುಪಿ ಮತ್ತು ಆಶ್ಲೆ ಗಾರ್ಡೆನರ್ ಗುಜರಾತ್ ಸಾರಥ್ಯವನ್ನು ವಹಿಸಿಕೊಂಡಿದ್ದಾರೆ. ಆರ್ಸಿಬಿಗೆ ಪ್ರಶಸ್ತಿ ಉಳಿಸಿಕೊಳ್ಳುವಂತಹ ಸವಾಲಿದೆ. ಹೌದು, ಕಳೆದ ಆವೃತ್ತಿಯಲ್ಲಿ ಅಮೋಘ ನಿರ್ವಹಣೆ ತೋರುವಂತಹ ಮೂಲಕ ಅಭಿಮಾನಿಗಳ ಬಹು ದಿನಗಳ ಪ್ರಶಸ್ತಿಯ ಕನಸು ನನಸಾಗಿಸಿದ್ದಂಥ ಆರ್ಸಿಬಿ ತಂಡ ಈ ಬಾರಿ ಪ್ರಶಸ್ತಿಯನ್ನ ಉಳಿಸಿಕೊಳ್ಳುವಂತಹ ಸವಾಲನ್ನ ಹೊಂದಿದೆ. ಆದರೆ ಸ್ಮೃತಿ ಮಂದಣ್ಣ ಬಳಗ ಈ ಬಾರಿ ಕೆಲ ಪ್ರಮುಖ ಆಟಗಾರ್ತಿಯರ ಗೈರಿನ ಹಿನ್ನಡೆಯನ್ನ ಸಮರ್ಥವಾಗಿ ನಿಭಾಯಿಸಬೇಕಾಗಿದೆ. ಆಲ್ರೌಂಡರ್ ಸೋಫಿ ಡಿವೈನ್, ಸ್ಪಿನ್ನರ್ಗಳಾದ ಮೋಲಿನೆಕ್ಸ್ ಮತ್ತು ಆಶಾ ಶೋಭನಾ ಟೂರ್ನಿಗೆ ಅಲಭ್ಯರಾಗಿದ್ರೆ, ಶ್ರೇಯಾಂಕಾ ಪಾಟೀಲ್ ಇದೀಗಷ್ಟೇ ಗಾಯದಿಂದ ಚೇತರಿಸಿಕೊಂಡಿದ್ದಾರೆ. ಇದರಿಂದ ಆಲ್ರೌಂಡರ್ ಎಲ್ಲಿಸ್ ಪೆರ್ರಿ ಈ ಬಾರಿ ಹೆಚ್ಚಿನ ಜವಾಬ್ದಾರಿಯನ್ನ ವಹಿಸಿಕೊಳ್ಬೇಕಾಗಿದೆ. ಇತ್ತೀಚೆಗೆ ಐಸಿಸಿ ವರ್ಷದ ಆಟಗಾರ್ತಿ ಪ್ರಶಸ್ತಿಯನ್ನ ಗೆದ್ದಿರುವಂತಹ ನಾಯಕಿ ಸ್ಮೃತಿ ಮಂದಣ್ಣ ಭರ್ಜರಿ ಫಾರ್ಮ್ನಲ್ಲಿ ಇರುವಂಥದ್ದು ಆರ್ಸಿಬಿಗೆ ಬಲ ತುಂಬುವಂಥ ನಿರೀಕ್ಷೆ ಇದೆ. ಈ ಬಾರಿ ಗಾಯ ಮತ್ತಿತರ ಕಾರಣದಿಂದಾಗಿ ಕೆಲ ಪ್ರಮುಖ ಆಟಗಾರ್ತಿಯರು ಟೂರ್ನಿಯಿಂದ ತಪ್ಪಿಸಿಕೊಂಡಿದ್ದಾರೆ. ಇನ್ನು WPL ಚಾಂಪಿಯನ್ಸ್ಗಳ ಪಟ್ಟಿಯನ್ನು ನೋಡುವಂಥದ್ದಾದರೆ 2023ರಲ್ಲಿ ಮುಂಬೈ ಇಂಡಿಯನ್ಸ್ ಪ್ರಶಸ್ತಿಯನ್ನ ಗೆದ್ದಿತ್ತು. 2024ರಲ್ಲಿ ಆರ್ಸಿಬಿ ಪ್ರಶಸ್ತಿಯನ್ನ ಗೆದ್ದಿತ್ತು. ಬಹುಮಾನದ ಒಟ್ಟು ಮೊತ್ತ 10 ಕೋಟಿ ರೂಪಾಯಿ. ಚಾಂಪಿಯನ್ಗಳಿಗೆ 6 ಕೋಟಿ ಸಿಗುತ್ತೆ, ರನ್ನರ್ ಅಪ್ಗಳಿಗೆ 3 ಕೋಟಿ, ಮೂರನೇ ಸ್ಥಾನಕ್ಕೆ 1 ಕೋಟಿ ರೂಪಾಯಿ.
ಇವತ್ತು ಪಂದ್ಯ ನಡೀತಾ ಇರುವಂಥದ್ದು ಗುಜರಾತ್ ಹಾಗೂ ಆರ್ಸಿಬಿ ತಂಡದ ನಡುವೆ. ಎಲ್ಲಿ ಅಂತ ನೋಡುವಂಥದ್ದಾದರೆ ವಡೋದರಾದಲ್ಲಿ. ಎಲ್ಲ ಪಂದ್ಯಗಳು ಕೂಡ ಆರಂಭ ಆಗ್ತಾ ಇರುವಂಥದ್ದು ರಾತ್ರಿ 7:30ಕ್ಕೆ. ಇನ್ನು ಪಂದ್ಯದ ನೇರ ಪ್ರಸಾರವನ್ನ ಸ್ಟಾರ್ ಸ್ಪೋರ್ಟ್ಸ್, ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ನಲ್ಲಿ ವೀಕ್ಷಣೆ ಮಾಡಬಹುದು. ಈ ಬಾರಿ WPL 4 ತಾಣಗಳಲ್ಲಿ ನಡೀತಾ ಇರುವಂಥದ್ದು. ಮೊದಲ ಆವೃತ್ತಿ ಒಂದೇ ನಗರದಲ್ಲಿ ನಡೆದಿದ್ರೆ, ಎರಡನೇ ಆವೃತ್ತಿ 2 ತಾಣಗಳಲ್ಲಿ ಆಯೋಜನೆಗೊಂಡಿತ್ತು. ಇದೀಗ ಮೂರನೇ ಆವೃತ್ತಿ 4 ನಗರಗಳಿಗೆ ವಿಸ್ತಾರಗೊಂಡಿದೆ. ವಡೋದರಾದಲ್ಲಿ ಟೂರ್ನಿಗೆ ಚಾಲನೆ ಸಿಗುತ್ತೆ. ನಂತರ ಬೆಂಗಳೂರು, ಲಕ್ನೋದಲ್ಲಿ ಪಂದ್ಯಗಳು ನಡೀತಾ ಇದೆ. ಅಂತಿಮ ಲೀಗ್, ಪ್ಲೇ ಆಫ್ ಹಾಗೂ ಫೈನಲ್ ಪಂದ್ಯಗಳು ಮುಂಬೈನಲ್ಲಿ ನಿಗದಿಯಾಗಿದೆ. ಇನ್ನು ಈ ಬಾರಿ WPLನಲ್ಲಿ 4 ಜನ ಕನ್ನಡತಿಯರು ಇರುವಂಥದ್ದು ವಿಶೇಷ. ಆಲ್ರೌಂಡರ್ ಶ್ರೇಯಾಂಕಾ ಪಾಟೀಲ್ RCB ತಂಡದಲ್ಲಿ ಪ್ರಮುಖ ಸದಸ್ಯ ಆಗಿದ್ರೆ, ಅನುಭವಿ ಸ್ಪಿನ್ನರ್ ರಾಜೇಶ್ವರಿ ಗಾಯಕ್ವಾಡ್, ವೃಂದಾ ದಿನೇಶ್ UP warriors ತಂಡದಲ್ಲಿದ್ದಾರೆ. ಇತ್ತೀಚೆಗೆ 19ರ ವಯೋಮಿತಿ ಮಹಿಳಾ T20 ವಿಶ್ವಕಪ್ ಗೆದ್ದಂಥ ಭಾರತ ತಂಡದ ನಾಯಕಿಯಾಗಿದ್ದಂಥ ಕನ್ನಡತಿ ನಿಕಿ ಪ್ರಸಾದ್ ಡೆಲ್ಲಿ ಪರ WPLನಲ್ಲಿ ಪಾದಾರ್ಪಣೆಯನ್ನ ಮಾಡುವಂಥ ನಿರೀಕ್ಷೆಯಲ್ಲಿದ್ದಾರೆ. ನೀವು ಕೂಡ RCB ಅಭಿಮಾನಿಗಳಾಗಿದ್ರೆ ಜೈ RCB ಅಂತ ಹೇಳಿ ಕಮೆಂಟ್ ಅನ್ನ ಮಾಡಿ. ಹಾಗೆ ಯಾರೆಲ್ಲ NCIB Times media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.